ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಹಸ್ತದಲ್ಲೇ ವಿದೇಶಿ ಪ್ರಯಾಣ ಅಥವಾ ಬೇರೆ ಬೇರೆ ದೇಶಗಳಿಗೆ ಪ್ರಯಾಣವನ್ನು ಮಾಡ್ತಕ್ಕಂಥ ಯೋಗ ಹೇಗಿರುತ್ತೆ, ಆ ಒಂದು ಯೋಗ ಹಸ್ತದಲ್ಲಿ ಕಂಡು ಬರುತ್ತಾ, ಹಾಗಿದ್ರೆ ಯಾವ್ಯಾವ ರೀತಿಯಾದಂತಹ ರೇಖೆಗಳು ಚಿಹ್ನೆಗಳು ಇರ್ತಾವೆ, ಅದರ ಆಧಾರದ ಮೇಲೆ ವಿದೇಶಿ ಪ್ರಯಾಣ ಎಂಬತಕ್ಕಂಥದ್ದು ಇರುತ್ತಾ ಎಂಬುದನ್ನು ತಿಳಿಯೋಣ. ಹಸ್ತದಲ್ಲಿ ಮಣಿಕಂಠ ಅಂದ್ರೆ ಮಣಿಬಂಧ, ಈ ಒಂದು ರೇಖೆಗಳೇನಿದೆ ಈ ಒಂದು ಮಣಿಬಂಧದ ರೇಖೆಗಳು ಆಗತ್ತೆ. ಈ ರೇಖೆಗಳ ಈ ಸ್ಥಾನದಲ್ಲಿ ಯಾವಾಗ ಗೆರೆಗಳು ಬರ್ತಾವೆ, 2 3 ಗೆರೆಗಳು ಇಲ್ಲಿ ಬರ್ತಾವೆ. ನಂತರದಲ್ಲಿ ಮಣಿಬಂಧದಲ್ಲಿ ಮೇಲೆ ಹೋಗ್ತಕ್ಕಂಥ ರೇಖೆಗಳು, ಮೇಲ್ಮುಖವಾಗಿ ಇರ್ತಕ್ಕಂಥ ರೇಖೆಗಳು ಕಂಡು ಬರುತ್ತೆ. ಹಾಗೆಯೇ ಈ ಚಂದ್ರಸ್ಥಾನದಿಂದ ಈ ಸ್ಥಾನದಿಂದ ನೇರವಾಗಿ ಈ ರೀತಿಯಾಗಿ ಗೆರೆಗಳು 1 2 ಈ ರೀತಿಯಾಗಿ ಹೋಗಿದ್ದಂತಹ ಪಕ್ಷದಲ್ಲಿ ವಿಶೇಷವಾಗಿ ಆ ಮನುಷ್ಯರಿಗೆ ವಿದೇಶಿ ಪ್ರವಾಸದ ಯೋಗ ಇರುತ್ತೆ. ಏಕೆಂದರೆ ಅವರ ಕರ್ಮ ಫಲಗಳು ಎಂಬತಕ್ಕಂಥದ್ದು ನಿಶ್ಚಯವಾಗಿದ್ದು ಅವರು ಹುಟ್ಟಿನಿಂದಾನೇ ವಿದೇಶ ಪ್ರವಾಸವನ್ನು ಮಾಡಿ ಅಲ್ಲಿ ಆಗ್ತಕ್ಕಂತಹ ಕರ್ಮ ಫಲಗಳಿಗೆ ಹೊಣೆ ಆಗಬೇಕು ಎಂಬತಕ್ಕಂಥದ್ದನ್ನು ತಂದಿರ್ತಾರೆ. ಆ ಕಾರಣದಿಂದ ಹಸ್ತದಲ್ಲಿ ಚಂದ್ರಸ್ಥಾನ ಪ್ರಯಾಣ ಅಂದ್ರೆ ನೀರು ಸಮುದ್ರವನ್ನು ಬಿಟ್ಟು ದಾಟಿ ಹೋಗ್ತಕ್ಕಂಥದ್ದು, ಚಂದ್ರಗ್ರಹದ ಒಂದು ಕಾರಕತ್ವ ಇತ್ಯಾದಿಗೆ ಸಂಬಂಧಪಟ್ಟಂತೆ, ನೀರಿಗೆ ಸಂಬಂಧಪಟ್ಟಂತೆ ನಾವು ಗಮನಿಸ್ಬೋದು. ಸಾಗರದಲ್ಲಿ ಏರುಪೇರು, ಅಲೆಗಳು ಏರುಪೇರು ಆಗ್ತಕ್ಕಂಥದ್ದು ಇತ್ಯಾದಿ. ಹಾಗೆ ಯಾರೊಬ್ರು ಪ್ರಯಾಣವನ್ನು ಕೂಡ ಮಾಡ್ತಾರೆ ಅಂದ್ರೆ ಅವರು ಆ ಒಂದು ಪೆಸಿಫಿಕ್ ಸಾಗರ ಆಗಿರ್ಬೋದು, ಇನ್ನಿತರ ಸಾಗರಗಳೇನಿದ್ದಾವೆ, ಯಾವ್ಯಾವ ರೀತಿಯಾದಂಥ ಅರಬ್ಬಿ ಸಮುದ್ರ ಇತ್ಯಾದಿ ಯಾವ್ಯಾವ ದೇಶಕ್ಕೆ ಸಾಕ್ತಾರೋ ಆ ಸಾಕ್ತಕ್ಕಂಥ ಸಂದರ್ಭದಲ್ಲಿ ನೀರೆಲ್ಲ ಇತ್ಯಾದಿ ಎಲ್ಲ ದಾಟಿ ಹೋಗ್ತಾರೆ. ವಿಶೇಷವಾಗಿ ವಿದೇಶಿ ಪ್ರಯಾಣ, ಅದು ಜಾಬ್ಗೋಸ್ಕರ ಇರ್ಬೋದು, ಮದುವೆ ಆಗ್ತಕ್ಕಂಥದ್ದು ಇರ್ಬೋದು, ಬಿಸ್ನೆಸ್ಗೋಸ್ಕರ ಇರ್ಬೋದು, ಅಥವಾ ಹೋಗಿ ಹಣಕಾಸಿನ ಅನುಕೂಲ ಇದೆ ನಾವು ಹೋಗಿ ಬೇರೆ ದೇಶದಲ್ಲಿ ಸೆಟ್ಲ್ ಆಗ್ಬಿಡೋಣ ಅಂತ ಇರ್ಬೋದು. ಯಾವುದೋ ಒಂದು ಕಾರಣವನ್ನು ತಂದಿದ್ರು ಕೂಡ ವಿದೇಶಿ ಜನರ ಜೊತೆಗೆ ಕರ್ಮಫಲ ಇದ್ದಂತಹ ಪಕ್ಷದಲ್ಲಿ ಅಲ್ಲಿ ಒಂದು ಕಷ್ಟ ಸುಖಗಳನ್ನು ಅನುಭವಿಸ್ಬೇಕು ಇಂತಿಂಥ ಜೀವಗಳ ಜೊತೆಗೆ ಅಂತಿದ್ರೆ ಅವರು ಆಧ್ಯಾತ್ಮಿಕ ಜೀವನ ಇರೋದಿಲ್ಲ, ಭೌತಿಕ ಜೀವನವನ್ನು ಮಾಡ್ಲಿಕ್ಕೆ ಹೋಗಿರ್ತಾರೆ. ಆದ್ರೆ ನಿಮ್ಮ ಲೆಕ್ಕಾಚಾರ ನೀವು ಕೂಡ ಅದೇ ರೀತಿಯಾಗಿ ಹೊಂದಾಣಿಕೆಯನ್ನು ಮಾಡ್ಕೊಂಡಿರ್ತೀರ ಕರ್ಮಫಲ ಹುಟ್ಟಬೇಕಾದ್ರೆ. ಆ ಕಾರಣಕ್ಕೆ ಇಲ್ಲಿ ಹುಟ್ಟಿದಂತಹ ಪಕ್ಷದಲ್ಲೂ ಕೂಡ ಕಾಲ ನಂತರದಲ್ಲಿ ನೀವು ವಿದೇಶಿ ಪ್ರಯಾಣವನ್ನು ಮಾಡ್ತಕ್ಕಂಥದ್ದು, ಅಲ್ಲಿ ಹೋಗಿ ಇರ್ತಕ್ಕಂಥದ್ದು, ಮತ್ತೆ ಅಲ್ಲಿ ಆಗ್ತಕ್ಕಂಥ ಸಮಸ್ಯೆಗಳೇನಿದೆ, ಎಷ್ಟೆಷ್ಟು ಜನ ಭಾರತೀಯರು ಇಲ್ಲಿಂದ ಬೇರೆ ಬೇರೆ ದೇಶಗಳಿಗೆ ಹೋಗಿ ಯಾವ ಯಾವ ರೀತಿಯಾದಂಥ ಕಷ್ಟ ಕಾರ್ಪಣ್ಯಗಳನ್ನು ಅನುಭವಿಸ್ತಾರೆ ಅಂತ ಕಷ್ಟ ಕಾರ್ಪಣ್ಯಗಳ ಜೊತೆ ಜೊತೆಗೆ ಆ ಜನರ ಲೆಕ್ಕಾಚಾರ ಇರುತ್ತಲ್ಲ, ಯಾವ ಜನರಿಂದ ನೊಂದ್ಕೋತೀರಾ, ಬಾಧೆಗೊಳಗಾಗ್ತೀರಾ, ಸಮಸ್ಯೆಗೊಳಗಾಗ್ತೀರಾ, ನಿಮ್ಮಿಂದ ಬೇಕಾದ್ರೆ ಅವರು ಸಮಸ್ಯೆಗೊಳಗಾಗ್ಬೋದು. ಇಂಥ ಘಟನಾವಳಿಗಳೆಲ್ಲ ನಡೀತಕ್ಕಂಥದ್ದು ಕರ್ಮಫಲದ ಅನುಸಾರವಾಗಿಯೇ.
ಒಟ್ಟಾರೆಯಾಗಿ ವಿದೇಶಿ ಪ್ರಯಾಣಕ್ಕೆ ನಾನು ಮೊದಲು ಹೇಳಿದಂತಹ ಚಿಹ್ನೆಗಳಿದ್ದಂತಹ ಪಕ್ಷದಲ್ಲಿ ವಿದೇಶಿ ಪ್ರಯಾಣವನ್ನ ಮಾಡ್ತಾರೆ. ಕಾರಣ ಏನೇ ಆಗಿರ್ಬೋದು, ಜಾಬ್ ಹುಡುಕ್ ಹೋಗ್ತಾರೋ, ಮದುವೆಗೆ ಹೋಗ್ತಾರೋ, ಅಥವಾ ಇತ್ಯಾದಿ ಬಿಸ್ನೆಸ್ಸಿಗೆ ಹೋಗ್ತಾರೋ, ಯಾವ ಒಂದು ಕಾರಣಕ್ಕಾದ್ರೂ ಸರಿ, ಪ್ರವಾಸವನ್ನು ಮಾಡ್ಲಿಕ್ಕಾದ್ರೂ ಕೂಡ ಹೋಗ್ತಕ್ಕಂಥದ್ದಿದ್ರೆ ಅಲ್ಲಿ ಚಿಕ್ಕ ಚಿಕ್ಕ ರೇಖೆಗಳು ಒಂದೊಂದಾದ್ರೂ ಕೂಡ ಅವಶ್ಯವಾಗಿ ಇರ್ತವೆ. ಅಂತ ಸಂದರ್ಭದಲ್ಲಿ ವಿದೇಶಿ ಪ್ರಯಾಣ ಎಂಬತಕ್ಕಂಥದ್ದನ್ನ ತೋರಿಸುತ್ತೆ. ಹಾಗೆಯೇ ಜೀವನ ರೇಖೆ ಕೂಡ ಏನಿರುತ್ತೆ, ಜೀವನ ರೇಖೆ ಚಂದ್ರಗ್ರಹದತ್ತ ಸಾಗಿದ್ರೆ, ಹೇಗೆ ಈ ಒಂದು ಹೆಬ್ಬೆರಳಿಂದ ಈ ಒಂದು ರೇಖೆ ಚಂದ್ರಗ್ರಹದತ್ತ ಈ ಕಡೆಗೆ ಸಾಗಿದ್ರೆ ಅದು ಕೂಡ ಪ್ರವಾಸವನ್ನೇ ಖಚಿತಪಡಿಸುತ್ತೆ. ಬೇರೆ ಬೇರೆ ದೇಶಗಳಿಗೆ ಪ್ರವಾಸವನ್ನು ಹೋಗ್ತಾರೆ ಅಂತ. ಈಗ ಒಂದು ಜೀವನ ರೇಖೆ ಬಂದಿದೆ, ಈ ಒಂದು ಜೀವನ ರೇಖೆ ಬಂದಿದೆ. ಈ ಜೀವನ ರೇಖೆಯಲ್ಲಿ ಮತ್ತೊಂದು ಜೀವನ ರೇಖೆ ಹೀಗೆ ಬಂದಿದ್ರೆ, ಇಳಿಮುಖವಾಗಿ ಇನ್ನೊಂದು ಜೀವನ ರೇಖೆ ಬಂದಿದ್ರೆ, ಆ ಜೀವನ ರೇಖೆ ಬಂದಿದ್ದಂತಹ ಪಕ್ಷದಲ್ಲೂ ಕೂಡ ಅದು ಪ್ರಯಾಣ ಎಂಬತಕ್ಕಂಥದ್ದನ್ನು ಸೂಚಿಸುತ್ತೆ. ಒಟ್ಟಾರೆಯಾಗಿ ಚಂದ್ರಗ್ರಹದ ಸಾಮೀಪ್ಯ, ಚಂದ್ರಗ್ರಹದ ಆಸುಪಾಸಿನಲ್ಲಿ ರೇಖೆಗಳು ಸಾಕ್ತಕ್ಕಂಥದ್ದಿರ್ಬೇಕು. ಹಾಗಿದ್ದಾಗ ಅವರು ಪ್ರವಾಸವನ್ನು ಮಾಡ್ತಾರೆ ಎಂಬುದನ್ನು ನಾವು ಹಸ್ತ ಸಾಮುದ್ರಿಕ ಶಾಸ್ತ್ರದ ಪ್ರಕಾರ ಖಚಿತಪಡಿಸ್ಬೋದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟಮಂತ್ರದ ಸಮಸ್ಯೆ ಇದ್ದ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನ ಸ್ಮೆಲ್ ತಗೊಂಡು ಮೈಕೈಗೆ ಹಿಡ್ಕೊಳ್ಳೋದು, ಮನೆಗೆಲ್ಲ ಹರಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ತಂತ್ರಮಂತ್ರ ಬಾಧೆಯಿಂದ ಬಂದಿರತಕ್ಕಂಥ ಆತ್ಮಗಳಾಗಲಿ, ಫಾಲ್ತು ಆಗಿರಲಿ, ಬೇರೆ ರೀತಿಯಾದಂಥ ಆತ್ಮಗಳಿದ್ದಂಥ ಪಕ್ಷದಲ್ಲೂ ಕೂಡ ಅಂಥ ಸಮಸ್ಯೆ ನಿವಾರಣೆ ಆಗ್ತಾ ಬರ್ತಾ. ಬೆಳಗ್ಗೆ ಸಾಯಂಕಾಲ ಕಿಟಕಿ ಬಾಗಿಲು ತೆಗೀರಿ, ಧೂಪದ ಪೌಡರ್ನ ಹಾಕಿ, ಅನುಕೂಲ ಆಗ್ತಾ ಬರುತ್ತೆ. ಹಾಗೆ ಎರಡು ರೀತಿಯಾಗಿ ಆಯಿಲ್ ಇದೆ, ಆತ್ಮಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು. ಅದಕ್ಕೆ ಮುಂಚೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನ ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂತೆ ನೀವು ಮನೆಗಳಲ್ಲಿ, ಅಂಗಡಿ ಬಳಿಗೆ, ಮುಂಗಟ್ಟು ಸ್ಥಳಗಳಲ್ಲಿ ಹಾಕೊಳ್ಬೋದು. ಇದರಿಂದ ಅನುಕೂಲ ಆಗ್ತಾ ಬರುತ್ತೆ. ಹಾಗೆ ಎರಡು ರೀತಿಯಾಗಿ ಆಯಿಲ್ ಇದೆ, ಎರಡು ರೀತಿಯಾಗಿ ಪೌಡರ್ ಇದೆ. ಆತ್ಮ ಸಮಸ್ಯೆಗೆ ನಿವಾರಣೆಗೆ ಇರ್ತಕ್ಕಂಥ ಆಯಿಲ್ ಮತ್ತು ಪೌಡರ್ ಆಗಿದೆ. ಪೌಡ್ರು ಸ್ನಾನಕ್ಕೆ ಬಳಸ್ತಕ್ಕಂಥದ್ದು, ತಲೆಗೆ ಬೇರೆ, ಮೈಗೆ ಬೇರೆ. ಹಾಗೆಯೇ ಎಣ್ಣೆ ಕೂಡ ಅಷ್ಟೇ, ದೇಹಕ್ಕೆ ಬೇರೆನೇ ಇದೆ, ತಲೆಗೆ ಬೇರೆ ಇದೆ. ಉದುರೋಗಿರ್ತಕ್ಕಂಥ ಕೂದಲುಗಳು ಕೂಡ ಬೆಳೀತಕ್ಕಂಥದ್ದಾಗುತ್ತೆ. ತಂತ್ರಮಂತ್ರ ಬಾಧೆಯಿಂದ ನಷ್ಟವಾಗಿದ್ರು ಕೂಡ ಅವು ಪುನಃ ಪುನಃ ತಲೆ ಕೂದಲು ಚೆನ್ನಾಗಿ ಬೆಳೀತಕ್ಕಂಥದ್ದಾಗುತ್ತೆ. ಹಾಗೆ ದೇಹದಲ್ಲಿನ ಆತ್ಮಗಳ ಹಾವಳಿ, ರೋಗ ರುಜಿನ ಇತ್ಯಾದಿ ಸಮಸ್ಯೆಗಳೇನಿದೆ ದೇಹಕ್ಕೆ ಹಚ್ತಕ್ಕಂಥ ಆಯಿಲಿಂದ ಕೂಡ ಕಡಿಮೆ ಆಗ್ತಾ ಬರುತ್ತೆ. ಯಾವ ರೀತಿಯಾದಂಥ ಆತ್ಮ ಸಮಸ್ಯೆಗಳಿರ್ತವೆ ಅದರ ಆಧಾರವಾಗಿ ಆ ಆತ್ಮಗಳಲ್ಲಿ ರೋಗಗಳು, ಕೀಟಾಣುಗಳು ಇತ್ಯಾದಿ ಇರ್ತಾವಲ್ಲ, ಅವಕ್ಕೆ ತೊಂದರೆ ಆಗ್ತಾ ಇರುತ್ತೆ. ಆ ಕಾರಣದಿಂದ ಯಾವೊಬ್ಬ ಮನುಷ್ಯ ಆಯಿಲನ್ನು ಹಚ್ಕೋತಾನೆ ಅಂತ ಸಂದರ್ಭದಲ್ಲಿ ಗುಳ್ಳೆ ಬರೋದು, ಉರಿ ಬರೋದು, ತುರಿಕೆ ಬರೋದು, ಈ ಥರದಿಂಥ ಸಮಸ್ಯೆಗಳು ಕಂಡು ಬರ್ಬೋದು. ಕೆಲವರಿಗೆ ಕಾಣಿಸೋದಿಲ್ಲ. ಹಾಗೆ ಕೂಡ ಅವು ಆ ರೀತಿ ಕಂಡು ಬಂದ್ರೂ ಹೆಚ್ಚು ದೀರ್ಘಕಾಲ ಇರೋದಿಲ್ಲ, ಬೇಗ ಬೇಗ ಅದು ನಷ್ಟ ಆಗ್ತಾ ಹೋಗ್ತವೆ. ಒಂದು ಹೆಲ್ತಿ ದೇಹದ ಸ್ಥಿತಿಗತಿಗಳನ್ನು ಅದನ್ನು ರಿಮೂವ್ ಮಾಡ್ಕೋತಾ ಮಾಡ್ಕೋತಾ, ಆತ್ಮ ಸಮಸ್ಯೆಗಳನ್ನ ರಿಮೂವ್ ಮಾಡ್ಕೋತಾ ಮಾಡ್ಕೋತಾ ನೀವು ಪಡಿಬೋದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ನಿಮ್ಮ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಹಸ್ತ ಸಾಮುದ್ರಿಕ, ಅಂಗಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಿಗೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಕರೆ ಮಾಡಿ ಮಾತನಾಡ್ಬೋದು. ಮುಂದಿನ ವಿಡಿಯೋದಲ್ಲಿ ಭೇಟಿ. Thanks for watching.